ಶ್ರೀರಾಮನ ಕುರಿತು ಮಾಜಿ ಸಚಿವ ಎಚ್ ಆಂಜನೇಯ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರಿನಲ್ಲಿ ಮಾಜಿ ಸಚಿವ CT Ravi ವಾಗ್ದಾಳಿ ಮಾಡಿದ್ದಾರೆ. ಸಿದ್ದರಾಮಯ್ಯ ಹೆಸರಿನಲ್ಲೇ ರಾಮ ಇದ್ದಾನೆ ಅಂತ ಹೇಳಿದ್ದೀರಿ, CT Ravi ಹೇಳ್ತಾ ಇರುವಂತ ಮಾತಿದು. ಪ್ರಭು ಶ್ರೀರಾಮಚಂದ್ರ ಯಾರಿಗೂ ಅನ್ಯಾಯ ಮಾಡಲಿಲ್ಲ, ನಿಮ್ಮ ಸಿದ್ದರಾಮಯ್ಯ ಎಲ್ಲರಿಗೂ ನ್ಯಾಯ ಕೊಟ್ಟಿದ್ದಾರಾ? ದಲಿತರಿಗೆ ಮೀಸಲಿಟ್ಟ ಹನ್ನೊಂದು ಸಾವಿರ ಕೋಟಿ ವಾಪಸ್ ಪಡೆದುಕೊಂಡ್ರು. ಮೂವತ್ತೊಂದು ವರ್ಷಗಳ ಬಳಿಕ ಅಯೋಧ್ಯೆ ಹೋರಾಟಗಾರರ ಮೇಲೆ ಕೇಸ್ ಹಾಕಿಸ್ತಾ ಇದ್ದಾರೆ. ರಾಮನ ಹೆಸರಿಟ್ಟುಕೊಂಡ ತಕ್ಷಣ ರಾಮನ ಗುಣ ಬಂದಿದೆ ಅಂತ ಹೇಳಕ್ಕಾಗುತ್ತಾ? ಮಾಜಿ ಸಚಿವ ಆಂಜನೇಯ ವಿರುದ್ಧ CT Ravi ಮಾಡಿರುವಂತಹ ವಾಗ್ದಾಳಿ.
ರಾಮನನ್ನ ಕಾಲ್ಪನಿಕ ವ್ಯಕ್ತಿ ಅಂತ ಕರೆದ್ರು, ರಾಮಾಯಣವೇ ಸುಳ್ಳು ಅಂತ ಹೇಳಿದ್ರು, ರಾಮ ಹುಟ್ಟಿರೋದಕ್ಕೆ ಸಾಕ್ಷಿಯಲ್ಲಿದೆ ಅಂತ ಕೇಳಿದ್ರು. ಐನೂರು ವರ್ಷಗಳ ನಿರಂತರ ಹೋರಾಟ, ಸಂಘರ್ಷ, ಭಕ್ತಿ ಭಾವದ ಚಳುವಳಿಯ ಜೊತೆ ಜೊತೆಗೆ ಎಲ್ಲರ ಮನದ ಸದಿಚ್ಛೆಗಳು ಈಡೇರ್ತಿರುವಂಥ ಈ ಶುಭ ಗಳಿಗೆಯಲ್ಲಿ ಮೂವತ್ತೊಂದು ವರ್ಷದ ಹಿಂದೆ ಯಾವುದೋ ಗಲಾಟೆ ಆಗಿತ್ತು ಅಂತ ಆ ಕೇಸ್ ವಾಪಸ್ ತೆಗೆದು ಈಗ ಬಂಧಿಸ್ತಾರೆ ಅಂತ ಹೇಳಿದ್ರೆ ಇವ್ರ ಪಾಪದ ಕೊಡ ತುಂಬಿದೆ, ಈ ಸರ್ಕಾರದ ಪಾಪದ ಕೊಡ ತುಂಬಿದೆ. ನಾನು ಅವ್ರಿಗೆ ಕೇಳಕ್ ಬಯಸ್ತೇನೆ, ನೀವು S D P I, P F I ಅಂತ ದೇಶದ್ರೋಹಿ ಸಂಘಟನೆಗಳ ಕೇಸ್ಗಳನ್ನ ವಾಪಸ್ ಪಡೆದ್ರಿ, ರಾಮಭಕ್ತರ ಮೇಲಿನ ಕೇಸ್ನ ಮೂವತ್ತ ಮೂರು ವರ್ಷಗಳ ನಂತರ ಮತ್ತೆ ರೆಸ್ಟೋರ್ ಮಾಡಿ ಅವರುಗಳನ್ನ ಬಂಧಿಸ್ತೀರಿ. ಅದು ಮಂದಿರದ ಉದ್ಘಾಟನೆ ಅಂತ ಶುಭಗಳಿಗೆ ಆಗುವಂತ ಸಂದರ್ಭಗಳಲ್ಲಿ ಬಹುಶಃ ನಿಮ್ಗೆ ಇದಕ್ಕಿಂತ ನಾನೇನು ಹೇಳಕ್ಕಾಗಲ್ಲ, ನಿಮ್ಮ ಪಾಪದ ಕೂಡ ತುಂಬಿದೆ ಅಂತಷ್ಟೇ ಹೇಳ್ಬೋದು. ram mandira.